ನಮಸ್ಕಾರ, ಇದು ವಿಷ್ಣು ಸಹಸ್ರನಾಮದ 12ನೇ ಶ್ಲೋಕ. ಈ ಶ್ಲೋಕದ ಮಧ್ಯಭಾಗಕ್ಕೆ ಸಮ್ಮಿತಃ ವಿಷ್ಣುವಿನ ಮೊದಲ 108 ನಾಮಗಳು ಅಷ್ಟೋತ್ತರ ಶತನಾಮಾವಳಿ ಪೂರ್ಣಗೊಳ್ಳುತ್ತದೆ. ಈ ಶ್ಲೋಕದಲ್ಲಿ 10 ನಾಮಗಳಿವೆ, ನಾಮ 104ರಿಂದ 113ರವರೆಗೆ. ವಿಷ್ಣು ಸಹಸ್ರನಾಮ ಶ್ಲೋಕ 12. ವಸುರ್ ವಸುಮನಾ ಸತ್ಯ ಸಮಾತ್ಮ ಸಂಮಿತ ಸಮಃ ಅಮೋಘ ಪುಂಡರೀಕಾಕ್ಷೋ ವೃಷಕರ್ಮ ವೃಷಾಕೃತಿ. ಪದಗಳ ಅರ್ಥ: ವಸು ಎಲ್ಲದರಲ್ಲೂ ವಾಸಿಸುವನು, ವಸುಮನಃ ವಸು ಐಶ್ವರ್ಯ ಶ್ರೇಷ್ಠ, ಮನಃ ಮನಸ್ಸು ಅತ್ಯಂತ ಪ್ರಶಸ್ತವಾದ ರಾಗ ದ್ವೇಷಗಳಿಲ್ಲದ ಶುದ್ಧ ಮನಸ್ಸುಳ್ಳವನು, ಸತ್ಯ ಮೂರು ಕಾಲಗಳಲ್ಲೂ ಭೂತ ಭವಿಷ್ಯತ್ ವರ್ತಮಾನ ಬದಲಾಗದೇ ಇರುವವನು, ಸತ್ಯಸ್ವರೂಪಿ ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ. ಸಮಾತ್ಮ ಎಲ್ಲರಲ್ಲೂ ಸಮಾನವಾಗಿ ಇರುವ ಆತ್ಮ, ಇವನಿಗೆ ಬಡವ ಶ್ರೀಮಂತ ಮೇಲು ಕೀಳು ಎಂಬ ಭೇದವಿಲ್ಲ. ಸಮ್ಮಿತಃ ಭಕ್ತರ ಹೃದಯದಲ್ಲಿ ಮಿತವಾಗಿರುವವನು, ಪ್ರೀತಿಗೆ ಕಟ್ಟು ಬೀಳುವವನು, ಎಲ್ಲರಿಂದಲೂ ಒಪ್ಪಲ್ಪಡುವವನು. ಸಮಃ ಎಲ್ಲ ಕಾಲದಲ್ಲೂ ಒಂದೇ ರೀತಿ ನಿರ್ವಿಕಾರ ಇರುವವನು. ಅಮೋಘ ಅತ್ಯಂತ ಮುಖ್ಯ ನಾಮ, ವ್ಯರ್ಥವಾಗದವನು. ನಾವು ದೇವರಿಗೆ ಹೂವು ಹಣ್ಣು ಅಥವಾ ನಮಸ್ಕಾರ ಹಾಕಿದರೆ ಅದು ಎಂದಿಗೂ ಖಂಡಿತ ಫಲ ಕೊಡುತ್ತದೆ. ಪುಂಡರೀಕಾಕ್ಷ ಪುಂಡರೀಕ ಕಮಲ, ಅಕ್ಷ ಕಣ್ಣು, ಕಮಲದ ದಳದಂತೆ ಸುಂದರವಾದ ಕಣ್ಣುಳ್ಳವನು ಅಥವಾ ಭಕ್ತರ ಹೃದಯ ಕಮಲದಲ್ಲಿ ಕಾಣಿಸಿಕೊಳ್ಳುವವನು. ವೃಷಕರ್ಮ ವೃಷ ಧರ್ಮ, ಕೇವಲ ಧರ್ಮವನ್ನೇ ಆಚರಿಸುವವನು. ವೃಷಾಕೃತಿ ಧರ್ಮವನ್ನು ರಕ್ಷಿಸುವುದಕ್ಕಾಗಿ ಶರೀರ ತಾಳುವವನು. ಶ್ಲೋಕದ ಭಾವಾರ್ಥ: ಎಲ್ಲಾ ಜೀವಿಗಳಲ್ಲಿ ವಾಸಿಸುವವನು, ಕಲ್ಮಶವಿಲ್ಲದ ಶುದ್ಧ ಮನಸ್ಸುಳ್ಳವನು, ಸತ್ಯ ಸ್ವರೂಪನು, ಎಲ್ಲರಲ್ಲೂ ಸಮಾನವಾದ ಆತ್ಮನಾಗಿರುವವನು, ಭಕ್ತರ ಪ್ರೀತಿಗೆ ಬದ್ಧನಾದವನು, ರಾಗದ್ವೇಷಗಳಿಲ್ಲದೆ ಸಮಾನವಾಗಿರುವವನು, ಭಕ್ತರನ್ನು ಎಂದಿಗೂ ಬರಿಗೈಯಲ್ಲಿ ಕಳುಹಿಸದವನು, ಹೃದಯವೆಂಬ ಕಮಲದಲ್ಲಿ ನೆಲೆಸಿರುವವನು, ಧರ್ಮವನ್ನೇ ಕೆಲಸವನ್ನಾಗಿ ಉಳ್ಳವನು ಮತ್ತು ಧರ್ಮಕ್ಕಾಗಿಯೇ ರೂಪವನ್ನು ತಾಳುವವನು ಆ ಭಗವಂತ. ಧನ್ಯವಾದಗಳು.